Hello everyone, welcome back to my channel Dhanya vlogs Kannada. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಇದು ಸತ್ಯನಾರಾಯಣ ಪೂಜೆ ಆಗಿದ್ದು ತಿರ್ಗಾ ದಿನದ ಬ್ಲಾಗು. ಅಜ್ಜಿ ಮನೆಯಲ್ಲೇ ಇದ್ವಿ. ಅಜ್ಜಿ ಮನೆಗೆ ದೇವ್ರನ್ನ ಕರೆಸ್ಬಿಟ್ಟು ಉತ್ಸವ ಮಾಡ್ತೀವಿ ಅಂತ ಹೇಳಿಬಿಟ್ಟು ಹರಕೆ ಇತ್ತು ಮನೆಯದು. ಹಾಗಾಗಿ ಎಲ್ಲರೂ ಅಲ್ಲೇ ಇದ್ವಿ. ತಿರ್ಗಾ ದಿನ ವಾಪಸ್ ಬರಲಿಲ್ಲ. ದೇವ್ರ ಉತ್ಸವ ಎಲ್ಲ ಮುಗಿಸ್ಕೊಂಡು ಬಂದ್ರಾಗುತ್ತೆ ಒಟ್ಟಿಗೆ ಅಂತ ಹೇಳಿಬಿಟ್ಟು ಅಲ್ಲೇ ಹಾಲ್ಟ್ ಮಾಡಿದ್ವಿ. ಹಾಗೆ ದೇವ್ರನ್ನ ಕರ್ಕೊಬರೋದಕ್ಕೆ ನಾವೊಂದು 4 o'clock ಹಾಗೆ ದೇವಸ್ಥಾನದ ಹತ್ರಕ್ಕೆ ಹೋದ್ವಿ. ದೇವಸ್ಥಾನಕ್ಕೂ ಮನೆಗೂ ಒಂದು 2.5 ಕಿಲೋಮೀಟರ್ ಆಗುತ್ತೆ ಅಂತ ಅನಿಸುತ್ತೆ. ಹೋಗುವಾಗ ಎಲ್ಲ ಕಾರಲ್ಲಿ ಮತ್ತು ಬೈಕಲ್ಲಿ ಹೋದ್ವಿ, ವೆಹಿಕಲ್ಸಲ್ಲಿ. ಹಾಗೆ ಅಲ್ಲಿನೂ ಊರವರು ಹಾಗೆ ಮಿಷಾನ್ದಾರರು ಯಾರೂ ಬಂದಿರಲಿಲ್ಲ ಇನ್ನು. ಹಾಗಾಗಿ ನಾವು ಹೊರಗಡೆ ನಿಂತ್ಕೊಂಡು ಹಾಗೆ ಆಟಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ ಎಲ್ಲರ ಜೊತೆನೂ. ಹಾಗೆ ಆಮೇಲೆ ಮಿಷಾನ್ದಾರರು ಬಂದರು, ಊರವರು ಎಲ್ಲ ಸ್ವಲ್ಪ ಜನ ಬಂದಿದ್ದಾದಮೇಲೆ ದೇವ್ರನ್ನ ಹೊರೋರು ಪೂಜಾರೆಲ್ಲ ಇರ್ತಾರಲ್ಲ, ಅವರು ಕೂಡ ಎಲ್ಲ ರೆಡಿ ಆಗಿಬಿಟ್ಟು ಬಂದರು. ಹಾಗಾಗಿ ದೇವರಿಗೆ ಪೂಜೆ ಎಲ್ಲ ಮಾಡ್ಕೊಂಬಿಟ್ಟು ದೇವ್ರನ್ನ ಕರ್ಕೊಂಬಿಟ್ಟು ಹೊರಟ್ವಿ. ಕಸಿನ್ಸ್ ಎಲ್ಲರೂ ಕೂಡ ಹೋಗಿದ್ವಿ. ಹಾಗೆ ಆಂಟಿದಿರು, ಅಮ್ಮಂದಿರು, ಚಿಕ್ಕಪ್ಪ ಎಲ್ಲರೂ ಕೂಡ ತುಂಬ ಜನನೇ ಹೋಗಿದ್ವಿ. ಹಾಗೆ ಊರವರು ಎಲ್ಲ ತುಂಬ ಜನನೇ ಇದ್ದರು. ಹಾಗೆ ದೇವರಿಗೆ ಒಂದ್ಸಲ ಮಂಗಳಾರತಿ ಎಲ್ಲ ಮಾಡಿದ್ದಾದಮೇಲೆ ಮುತ್ನಮ್ಮ ದೇವ್ರನ್ನ ಫಸ್ಟು ಹೊರಗಡೆ ಕರ್ಕೊಬಂದು ಕೂರಿಸ್ಕೋತಾರೆ. ಯಾಕಂದರೆ ಮುತ್ನಮ್ಮ ದೇವ್ರನ್ನ 4 ಜನ ಹೊರೋದು ಅಡ್ಡೆ ಥರ ಕಟ್ಬಿಟ್ಟು ಆ ದೇವರಿಗೆ ಕೊಂಬು ಕಟ್ಟಬೇಕಲ್ಲ, 2 ಕೊಂಬನ್ನ. ಹಾಗಾಗಿ ದೇವ್ರನ್ನ ಹೊರಗಡೆ ಫಸ್ಟು ಕರ್ಕೊಬಂದು ಕೂರಿಸ್ಕೊಂಬಿಟ್ಟು ಅದಕ್ಕೆ ಎಲ್ಲ ಕಟ್ತಾರೆ. ಊರವರೆಲ್ಲ ಮತ್ತು ಪೂಜಾರು ಎಲ್ಲ ಸೇರಿಬಿಟ್ಟು ದೇವರಿಗೆ ಕೋಡನ್ನ ಅಂದರೆ ಕೊಂಬನ್ನ ಕಟ್ತಾರೆ, ಸಾರಿ. ಹಾಗೆ ನಾವು ದೇವ್ರ ಮಂಗಳಾರತಿ ಎಲ್ಲ ಕೊಟ್ಟರು. ಮಂಗಳಾರತಿ ಎಲ್ಲ ತೊಗೊಂಬಿಟ್ಟು ಒಂದು 5-10 ನಿಮಿಷ ಅಲ್ಲೇ ನಿಂತ್ಕೊಂಡ್ವಿ. ಯಾಕಂದರೆ ದೇವ್ರದ್ದು ಇನ್ನೂ ಕೋಡ್ ಕಟ್ಟಾಗಿರಲಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ ದೇವ್ರದ್ದು ಕೋಡ್ ಕಟ್ಟೋದಕ್ಕೆ. ಹಾಗಾಗಿ ಊರವರೆಲ್ಲ ಸೇರ್ಕೊಂಡ್ಬಿಟ್ಟು ಕೋಡನ್ನ ಕಟ್ತಾಯಿದ್ರು. ನಾವು ಕೂಡ ಅಲ್ಲೇ ನಿಂತ್ಕೊಂಡ್ಬಿಟ್ಟು ದೇವ್ರನ್ನೆಲ್ಲ ನೋಡ್ತಾ ಇದ್ವಿ. ನಮಗೆ ಇದು ಎರಡು ಕಡೆಯಿಂದ ಕೂಡ ದೇವ್ರು ಬರುತ್ತೆ ಅಂತ ಹೇಳಿದರೆ ನಮ್ಮ ಅಮ್ಮನ ಮನೆ ಕಡೆಯಿಂದನೂ ಬರುತ್ತೆ, ನನ್ನ ಗಂಡನ ಮನೆ ಕಡೆಯಿಂದನೂ ಬರುತ್ತೆ. ಹಾಗಾಗಿ ಹಾಗೆ ಫಸ್ಟಿಗೆ ದುಬ್ಬಿಯಮ್ಮನ ಹೊರಗಡೆ ಕರ್ಕೊಬಂದರು. ದುಬ್ಬಿಯಮ್ಮನ ಹೊರಗಡೆ ಕರ್ಕೊಬಂದಿದ್ದಾದಮೇಲೆ ಸ್ವಾಮಿ ದೇವ್ರನ್ನ ಕರ್ಕೊಂಬರ್ತಾರೆ. ಸೊ ಇನ್ನು ಮಿಕ್ಕಿದ ದೇವ್ರಗಳನ್ನೆಲ್ಲ ಒಬ್ಬೊಬ್ಬರೇ ಹೊರೋದು. ಮುತ್ನಮ್ಮನೇನಿದೆ ಅದನ್ನ ಮಾತ್ರ 4 ಜನ ಅಡ್ಡೆ ಕಟ್ಬಿಟ್ಟು ಹೊರ್ತಾರೆ ದೇವ್ರನ್ನ. ಹಾಗೆಯೇ ಮುತ್ನಮ್ಮನ್ನ ಲಾಸ್ಟಿಗೆ ಕರ್ಕೊಬರ್ತಾರೆ. ಫಸ್ಟು ಉಳಿದಿರೋ ದೇವ್ರನ್ನೆಲ್ಲ ಕರ್ಕೊಬರ್ತಾರೆ. ದೇವ್ರನ್ನ ಇಲ್ಲಿಂದನ ಹೊತ್ಕೊಂಡ್ಮೇಲೆ ಮನೆಗೆ ಹೋದ್ಮೇಲೆ ಅವರು ದೇವ್ರನ್ನ ಇಳಿಸೋದು. ಮಧ್ಯದಲ್ಲಿ ಎಲ್ಲೂ ಇಳಿಸೋದಿಲ್ಲ ದೇವ್ರನ್ನ. 2.5 ಕಿಲೋಮೀಟರ್ ತನಕ ದೇವ್ರನ್ನೆಲ್ಲ ಹೊತ್ಕೊಂಡ್ಬಿಟ್ಟೆ ಬರ್ತಾರೆ.
ಫಸ್ಟು 4 ದೇವ್ರನ್ನ ಒಬ್ಬೊಬ್ಬರೇ ಹೊರೋ ದೇವ್ರು ಇರುತ್ತಲ್ಲ, ಅದನ್ನ ಫಸ್ಟು ಹೊರಗಡೆ ಕರ್ಕೊಬಂದಿದ್ದಾದಮೇಲೆ ಲಾಸ್ಟಿಗೆ ಮುತ್ನಮ್ಮ ದೇವ್ರನ್ನ ಹೊರಗಡೆ ಕರ್ಕೊಬರ್ತಾರೆ. ಯಾವಾಗಲೂ ಇದೇ ಥರ ಪದ್ಧತಿ ಇಲ್ಲಿರೋದು. ಹಾಗೆ ದೇವ್ರನ್ನ ಒಂದು ಗದ್ಗೆ ಅಲ್ಲಿ ದೇವ್ರನ್ನ ಕುಣಿಸ್ಕೊಂಡ್ಬಿಟ್ಟು ನೆಕ್ಸ್ಟು ಅಲ್ಲಿಂದ ಮನೆಗೆ ಹೊರಡ್ತೀವಿ ನಾವು.
ಒಂಥರ ಖುಷಿ ಆಗ್ತದೆ, ಒಂಥರ ಭಯ ಆಗ್ತೈತೆ. ಏನಕ್ಕೆ?
ದೇವ್ರನ್ನ ದೇವಸ್ಥಾನದಿಂದ ಹೊರಡಿಸಿದ್ದಾದಮೇಲೆ ದೇವಸ್ಥಾನನ ಒಂದು ರೌಂಡ್ ಸುತ್ತ ಬಂದುಬಿಟ್ಟು ಇಲ್ಲಿ ಕಲ್ಲಿದೆಯಲ್ಲ, ಈ ಥರ ಒಂಥರ ಆರ್ಚ್ ಥರ ದಾಟೋ ಕಲ್ಲು, ಇದ್ರ ಒಳಗಡೆಯಿಂದ ಎಲ್ಲ ದೇವರು ಮನೆ ಕಡೆಗೆ ಹೊರಡ್ತಾರೆ. ಆದರೆ ಮುತ್ನಮ್ಮ ಒಂದನ್ನು ಮಾತ್ರ ಅದ್ರೊಳಗಡೆಯಿಂದ ಕರ್ಕೊಬರಲ್ಲ, ಯಾಕೆಂದರೆ ಪ್ಲೇಸ್ ಸಾಲಲ್ಲ ಅಂತ ಹೇಳ್ಬಿಟ್ಟು ಅದ್ರ ಪಕ್ಕದಿಂದನೇ ಹೊರಗಡೆ ಕರ್ಕೊಬರ್ತಾರೆ. ಹಾಗೆ ನಾವು ಮನೆಯವರೆಲ್ಲ ಯಾರ್ಯಾರು ಇದ್ವಿ, ಹಾಗೆ ಊರವರು ಎಲ್ಲರೂ ಒಟ್ಟಿಗೆ ದೇವ್ರ ಜೊತೆನೇ ನಡ್ಕೊಂಬಿಟ್ಟು ಬಂದ್ವಿ. ಹಾಗೆ ನಾವು ಮಧ್ಯದಲ್ಲಿ ಬರ್ತಾ ಐರವಳ್ಳಿ ಅಂತ ಹೇಳ್ಬಿಟ್ಟು ಒಂದು ಊರು ಸಿಗುತ್ತೆ ನಮ್ಮೂರಿಗೂ ಮತ್ತು ಅಗಸರಳ್ಳಿ ದೇವ್ರಿಗೂ ದೇವಸ್ಥಾನಕ್ಕೂ ಇರೋ ಮಧ್ಯದಲ್ಲಿರೋ ಊರು. ಹಾಗೆ ನಮ್ಮದು ಫಸ್ಟ್ ಮನೆ ಇದ್ದಿದ್ದು ಇಲ್ಲೇ ಐರವಳ್ಳಿಲಿ. ಹಾಗಾಗಿ ಅಲ್ಲಿ ಒಂದು ದೇವಸ್ಥಾನ ಇದೆ, ಅಲ್ಲೆಲ್ಲ ನಿಂತ್ಕೊಬಿಟ್ಟು ಪೂಜೆ ಎಲ್ಲ ಮಾಡಿಸ್ಕೊಳ್ತೀವಿ. ಹಾಗೆ ಊರವರು ಆರತಿ ತಟ್ಟೆ ಎಲ್ಲ ತೊಗೊಬಂದಿರ್ತಾರೆ, ಆ ಆರತಿ ತಟ್ಟೆ ಎಲ್ಲ ದೇವ್ರಿಗೆ ಬೆಳಗ್ತಾರೆ. ಈ ಊರಲ್ಲೇ ಎರಡು ದೇವಸ್ಥಾನ ಇದೆ. ಆ ಎರಡು ದೇವಸ್ಥಾನದ ಹತ್ರ ಹೋಗ್ಬಿಟ್ಟು ಫಸ್ಟು ದೇವಸ್ಥಾನದಲ್ಲಿರೋ ದೇವರಿಗೆ ಆರತಿ ಮಾಡಿಬಿಟ್ಟು ನೆಕ್ಸ್ಟು ನಾವು ಕರ್ಕೊಬಂದಿರ್ತೀವಲ್ಲ ಆ ದೇವರಿಗೆ ಆರತಿ ಮಾಡಿಕೊಡ್ತಾರೆ. ಹಾಗೆ ಎರಡು ದೇವಸ್ಥಾನದಲ್ಲೂ ಕೂಡ ಆರತಿ ಆದಮೇಲೆ ದೇವರು ನಮ್ಮ ಮತ್ತೆ ಮನೆಗೆ ಬರೋದು. ಇದೇ ಥರ ಪದ್ಧತಿ ಇಲ್ಲಿ ನಡ್ಕೊಂಬಂದಿದೆ. ಹಾಗೆ ಅವರು ಆರತಿ ತೊಗೊಬಂದಿರ್ತಾರಲ್ಲ ಊರ ಬಾಗಿಲಿಗೆ, ಅಲ್ಲಿಂದ ಕೂಡ ಅವರು ದೇವಸ್ಥಾನ ಕೂಡ ಆರತಿ ತಟ್ಟೆಗಳನ್ನ ತೊಗೊಬಂದ್ಬಿಟ್ಟು ದೇವಸ್ಥಾನದಲ್ಲಿರೋ ದೇವರಿಗೆ ಹಾಗೆ ನಾವು ಕರ್ಕೊಬಂದಿರೋ ದೇವರಿಗೆ ಎರಡಕ್ಕೂ ಕೂಡ ಬೆಳಗ್ತಾರೆ. ನಾವು ದೇವಸ್ಥಾನದಲ್ಲಿ ದೇವ್ರು ಕರ್ಕೊಂಬರಕ್ಕೆ ಹೋಗುವಾಗ ಟೈಮು 4 o'clock ಆಗಿತ್ತು. ನಾವು ಮನೆಗೆ ಬಂದು ರೀಚ್ ಆಗುವಾಗ ಒಂದು 7:30 ಅಷ್ಟಾಗಿತ್ತು. ಯಾಕಂದರೆ 2.5 ಕಿಲೋಮೀಟ್ರ್ ದೇವ್ರನ್ನ ನಡೆಸ್ಕೊಂಡೇ ಕರ್ಕೊಬರ್ಬೇಕು. ಹಾಗೆ ಮಧ್ಯದಲ್ಲಿ ಸಿಗೋ ದೇವಸ್ಥಾನಗಳಿಗೆಲ್ಲ ಪೂಜೆ ಮಾಡಿಸ್ಕೊಂಬರ್ಬೇಕಲ್ಲ, ಹಾಗಾಗಿ ಸ್ವಲ್ಪ ಲೇಟೇ ಆಯಿತು. ಹಾಗೆ ದೇವರು ಮನೆ ಹತ್ರ ಬಂದ ತಕ್ಷಣವೇ ದೇವರಿಗೆ ಆರತಿನ ಮಾಡ್ಕೊತೀವಿ. ಫಸ್ಟು ನಾವು ಕೆಂಪಾರತಿ ಮತ್ತು ಕಪ್ಪಾರತಿ ಎಲ್ಲ ಒಟ್ಟಿಗೆ ದೇವರಿಗೆ ಸೇರಿಸ್ಬಿಟ್ಟು ಮಾಡ್ತೀವಿ. ಇದೇ ಪದ್ಧತಿ ನಡ್ಕೊ ಬಂದಿರೋದು. ಹಾಗೆ ಅದನ್ನ ದೇವ್ರನ್ನ ಮನೆ ಒಳಗಡೆ ಕರ್ಕೊಂಡು ಹೋಗೋಕ್ಕಿಂತ ಮುಂಚೆ ಒಂದು ಗಸ್ತಿ ದೇವ್ರು ಕುಣಿಯುತ್ತೆ ಮನೆ ಅಂಗಳದಲ್ಲಿ ನಿಂತ್ಕೊಂಡ್ಬಿಟ್ಟು. ಒಂದು ಗಸ್ತಿ ಕುಣಿದಾದ್ಮೇಲೆ ದೇವ್ರನ್ನ ಮತ್ತೆ ಕರ್ಕೊಂಡು ಹೋಗ್ಬಿಟ್ಟು ಮನೆ ಒಳಗಡೆ ಕೂರಿಸ್ತೀವಿ. ಸ್ವಾಮಿ ದೇವ್ರನ್ನ ಹೊತ್ಕೊಂಡ್ಬಿಟ್ಟು ಸ್ವಲ್ಪ ಹೊತ್ತಿಗೆ ಅವರಿಗೆ ದೇವ್ರು ಬರುತ್ತೆ, ದೇವ್ರು ಹೊತ್ಕೊಂಡಿರ್ತಾರಲ್ಲ ಅವರಿಗೆ. ಹಾಗೆ ಅವರು ಕುಣಿದು ಕುಣಿದು ದೇವರಿಗೆ ಸುಸ್ತಾದ್ಮೇಲೆ ತಲೆ ಬಿಡೋದು ದೇವರು, ಅಲ್ಲಿ ತನಕ ದೇವ್ರು ಕುಣಿತಾನೆ ಇರುತ್ತೆ. ಹಾಗೆ ಚಿಕ್ಕದಾಗಿ ಕುಣಿಸ್ತಾ ಉಂಟಲ್ಲ ದೇವರು, ಅದು ದುಬ್ಬಿ ಅಮ್ಮ ಅಂತ ಹೇಳ್ಬಿಟ್ಟು ಅದನ್ನ ಯೂಶ್ವಲಿ ಯಾವಾಗಲೂ ಚಿಕ್ಕ ಮಕ್ಕಳೇ ಕುಣಿಸ್ತಾರೆ. ಹಾಗೆ ಸ್ವಾಮಿ ದೇವ್ರ ಗದ್ಗೆ ಆದಮೇಲೆ ಇಲ್ಲಿ ಮುತ್ತಮ್ಮ ದೇವ್ರನ್ನ ಕುಣಿಸ್ತಾ ಇದ್ದಾರೆ. ದೇವ್ರನ್ನ ಹಿಂದ್ಗಡೆ ಇಬ್ಬರು ಮುಂದ್ಗಡೆ ಇಬ್ಬರು ಹೊತ್ಕೊಂಡ್ಬಿಟ್ಟು ಮುತ್ತಮ್ಮ ದೇವ್ರನ್ನ ಕುಣಿಸೋದು ಯಾವಾಗ್ಲೂ.
ದೇವ್ರನ್ನ ಒಳಗಡೆ ಕರ್ಕೊಂಡೋಗಿ ಕೂರಿಸಿದ್ದಾದ್ಮೇಲೆ ಊರವ್ರು ಯಾರ್ಯಾರು ಇರ್ತಾರೆ ಅವರೆಲ್ಲ ಸ್ವಲ್ಪ ಕುಣಿತಾರೆ, ಮಿಷಾನಿ ಬಡಿತಿರ್ತಾರಲ್ಲ. ಈಚೆ ಪಂಚೆ ಹಾಕೊಂಡು ಕುಣಿತಾ ಇರೋರು ನಮ್ಮ ತಾತ, ಅಮ್ಮನ ಅಪ್ಪ, ಹಾಗೆ ಆ ಕಡೆ ಕುಣಿತಾ ಇರೋರು ಚಿಕ್ಕಪ್ಪ. ಎಲ್ಲರೂ ಸೇರಿಬಿಟ್ಟು ಒಟ್ಟಿಗೆ ಎಲ್ಲ, ಮತ್ತು ನಮ್ಮ ಮಾವ ಎಲ್ಲ ಆಡೋದ್ರು ಡ್ಯಾನ್ಸ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಊರವರು ಹೀಗೆ ಎಲ್ಲರೂ ಸೇರ್ಕೊಂಡ್ಬಿಟ್ಟು ಎಷ್ಟಾಗುತ್ತೆ ಅಷ್ಟು ಕುಣಿತಾರೆ. ಯಾಕೆಂದರೆ ಒಳಗಡೆ ದೇವರಿಗೆ ಅಭಿಷೇಕ ನೈವೇದ್ಯ ಎಲ್ಲ ಮಾಡೋದಿರುತ್ತಲ್ಲ, ಆ ಟೈಮಲ್ಲಿ ಹೊರಗಡೆ ಸುಮ್ಮನೆ ಮಿಷಾನ್ದಾರ್ ಇರ್ತಾರಲ್ಲ ಅಂತ ಹೇಳ್ಬಿಟ್ಟು ಊರವರೆಲ್ಲ ಒಂದೊಂದು ಸ್ವಲ್ಪ ಹೊತ್ತು ಬಡಿಸ್ಕೊಂಡ್ಬಿಟ್ಟು ಕುಣಿತಾರೆ. ಯಾರು ಬೇಕಾದ್ರೂ ಹೋಗ್ಬಿಟ್ಟು ಜಾಯ್ನ್ ಆಗ್ಬೋದು. ಹಾಗೆ ನನ್ನ ಆಂಟಿ ಮಗ ಕೂಡ ಬಂದುಬಿಟ್ಟು ಜಾಯ್ನ್ ಆದ. ಹೀಗೆ ಅವರು ಒಂದು ಸ್ವಲ್ಪ ಹೊತ್ತು ಡ್ಯಾನ್ಸ್ ಮಾಡ್ತಾಯಿದ್ರು. ಯಾಕೆಂದರೆ ಹೊರಗಡೆ ಮುತ್ನಮ್ಮಂದು ಅದು ಕೋಡ್ ಕಟ್ಟಿರ್ತಾರಲ್ಲ, ಅದೆಲ್ಲ ಬಿಚ್ಚಬೇಕು ಕೊಂಬನ್ನ ಅಂತ ಹೇಳಿಬಿಟ್ಟು ಕೊಂಬೆಲ್ಲ ಬಿಚ್ಚೋ ಟೈಮಲ್ಲಿ ಏನು ಮಿಷಾನ್ದಾರ್ ಸುಮ್ಮನೆ ಇರ್ತಾರಲ್ವ, ಅವ್ರಿಗೆ ಕೂಡ ಸ್ವಲ್ಪ ಜಾಸ್ತಿನೇ ಪೇ ಮಾಡಿರ್ತೀವಿ. ಹಾಗಾಗಿ ಅವರು ಎಲ್ಲ ಬಡಿತಾಯಿದ್ರು. ಹಾಗಾಗಿ ಊರವರು ಎಲ್ಲ ಎಂಜಾಯ್ ಮಾಡ್ಕೊಂಬಿಟ್ಟು ಕುಣಿತಾಯಿದ್ರು ಫ್ಯಾಮಿಲಿಯವರೆಲ್ಲ. ನಾವು ಈ ಥರ ಎಂಜಾಯ್ ಮಾಡೋದು ಈ ದೇವ್ರ ಕರೆಸ್ದಾಗಲೇ ಜಾಸ್ತಿ. ಎಲ್ಲರೂ ಕೂಡ ಖುಷಿಯಿಂದ ಸಿಕ್ಕಾಬಟ್ಟೆ ಎಂಜಾಯ್ ಮಾಡಿದ್ರಿ. ಹೆಣ್ಮಕ್ಳೆಲ್ಲ ಒಳಗಡೆ ಫುಲ್ ದೇವ್ರದ್ದು ಕೆಲಸದಲ್ಲಿ ಬ್ಯುಸಿ ಆಗಿದ್ದರು, ಗಂಡು ಮಕ್ಕಳೆಲ್ಲ ಹೊರಗಡೆ ಡ್ಯಾನ್ಸ್ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದರು. ಎಲ್ಲರೂ ಕೂಡ ಎಂಜಾಯ್ ಮಾಡಿದರು. ಒಬ್ಬೊಬ್ಬರು ಒಬ್ಬೊಬ್ಬರು ಆ್ಯಡ್ ಆದಂಗೆ ಒಂದು ನೋಡೋದೇ ಒಂಥರ ಖುಷಿ ಅನಿಸುತ್ತೆ. ನಮ್ಮ ತಾತ ಅಂತೂ ಸಿಕ್ಕಾಬಟ್ಟೆ ಎಂಜಾಯ್ ಮಾಡಿದರು. ಯಾಕಂದರೆ ಅವರು ಈ ಥರ ಫಂಕ್ಷನ್ಗಳಲ್ಲೆಲ್ಲ ಸುಮ್ಮನೆ ಇರೋವಂಥವರೇ ಎಲ್ಲ ಸ್ವಲ್ಪ. ಹಾಗೆ ಒಳಗಡೆ ದೇವ್ರದ್ದು ಪೂಜೆ ಎಲ್ಲ ಶುರುವಾಯಿತು. ಹಾಗಾಗಿ ನಾವು ಮನೆಯವರೆಲ್ಲ ಒಳಗಡೆ ಬಂದ್ವಿ. ದೇವರು ಅಭಿಷೇಕಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು ಭಟ್ರು. ಹಾಗಾಗಿ ನಾವು ಒಳಗಡೆ ಬಂದ್ವಿ, ಪೂಜೆ ಎಲ್ಲ ಮಾಡೋದಿರುತ್ತಲ್ವ ಅಂತ ಹೇಳ್ಬಿಟ್ಟು ದೇವ್ರನ್ನ ಒಳಗಡೆ ಕೂರ್ಸೋದಕ್ಕೆ ಸ್ಪೇಸ್ ಸಫಿಷಿಯೆಂಟಾಗಿ ಆಯಿತು. ದೇವರಿಗೆ ಫುಲ್ಲು ಹೂವಿನ ಅಲಂಕಾರ ಮಾಡ್ತಾರೆ. ದೇವಸ್ಥಾನದಿಂದ ಹಾಕೊ ಬಂದಿದ್ದ ಹೂವನ್ನ ಎಲ್ಲ ತೆಗೆದುಬಿಟ್ಟು ಮತ್ತು ಮನೇಲಿ ಎಕ್ಸ್ಟ್ರಾ ಏನು ಹೂ ತರಿಸಿರ್ತೀವಿ ಅದರಲ್ಲಿ ಅಲಂಕಾರನ ಮಾಡ್ತಾರೆ. ದೇವಸ್ಥಾನದಿಂದ ತೊಗೊಬಂದಿದ್ದ ಹೂವನ್ನ ತೆಗೆದುಬಿಟ್ಟು ಹೂವಿನ ಗಿಡಕ್ಕೆ ಹಾಕ್ತಾರೆ. ಯಾಕೆಂದರೆ ಅದು ಅಲ್ಲಿಂದ ಕರ್ಕೊಬಂದಮೇಲೆ ಆ ಹೂವಿನ ಹಾರದ್ದು ಮುಗೀತು, ಮನೆಗೆ ಬಂದಮೇಲೆ ಫ್ರೆಶ್ ಆಗಿ ಹೊಸದಾಗಿ ಹಾಕಬೇಕು ಅಂತ ಹೇಳಿಬಿಟ್ಟು ರೆಡಿ ಮಾಡಿಬಿಟ್ಟು ಎಲ್ಲ ರೆಡಿ ಮಾಡಿದರು. ಆಮೇಲೆ ನಾನು ಮತ್ತು ರತನ್ ಪೂಜೆಗೆ ಕೂತ್ಕೊಂಡ್ವಿ. ನಾವು ಬಂದುಬಿಟ್ಟು ಕೂತ್ಕೊಳ್ತಾ ಇದ್ದೀವಿ ಇವಾಗ ಪೂಜೆಗೆ ಅಂತ ಹೇಳಿಬಿಟ್ಟು. ಪೂಜೆನಂತೂ ಭಟ್ರು ತುಂಬಾ ಚೆನ್ನಾಗಿ ಮಾಡಿಕೊಂಡ್ರು. ನಮಗೆ ಸತ್ಯನಾರಾಯಣ ಪೂಜೆನ ಕೂಡ ಇವರೇ ಮಾಡಿಕೊಟ್ಟಿದ್ರು. ಹಾಗಾಗಿ ಈ ಪೂಜೆಗೆ ಕೂಡ ನಾವು ಇವರಿಗೆ ಬರೋದಕ್ಕೆ ಹೇಳಿದ್ವಿ. ನಾನು ಈ ಥರ ಪೂಜೆಲಿ ಕೂತ್ಬಿಟ್ಟು ತುಂಬಾ ಟೈಮ್ ಆಗಿತ್ತು. ಅಂದರೆ ನಾನು ಮದುವೆಲೇ ಕೂತಿದ್ದು, ಮತ್ತು ಈ ಥರ ಯಾವುದೇ ಪೂಜೆ ಕೂಡ ಕೂತಿರಲಿಲ್ಲ. ಹಾಗಾಗಿ ಮನಸ್ಸಲ್ಲಿ ಏನೋ ಒಂಥರ ಸ್ವಲ್ಪ ಖುಷಿ ಆಗ್ತಾಯಿತ್ತು. ಹಾಗೆ ನಾನು ದೇವಸ್ಥಾನದಲ್ಲಿ ದೇವ್ರನ್ನ ಕರ್ಕೊಂಬರಕ್ಕೆ ಹೋಗಿದ್ದೆ. ಡ್ರೆಸ್ನ ಚೇಂಜ್ ಮಾಡಿಬಿಟ್ಟು ಬೇರೆದು ಈ ಥರ ಹಾಫ್ ಸ್ಯಾರಿ ಥರ ಸ್ಟಿಚ್ ಮಾಡಿಸ್ಕೊಂಡಿದ್ದೆ, ಅದನ್ನ ಹಾಕ್ಕೊಂಡಿದ್ದೆ ಡ್ರೆಸ್ನ. ಪಾಪುಗೇನು ಮತ್ತೆ ಡ್ರೆಸ್ ಚೇಂಜ್ ಮಾಡೋದಕ್ಕೆ ಹೋಗಿರಲಿಲ್ಲ, ಅವನು ಅದೇ ಡ್ರೆಸ್ಸಲ್ಲಿದ್ದ. ರತನ್ ಕೂಡ ಪಂಚೆ ಶಲ್ಯನ ಹಾಕ್ಕೊಂಡಿದ್ರು.
ಪೂಜೆಗೆ ಅಂತ ಹೇಳಿಬಿಟ್ಟು. ಪಾಪು ಹೊರಗಡೆ ಹೋಗಿದ್ದ, ಅವನ್ನ ಕರ್ಕೊಬಂದ್ಬಿಟ್ಟು ಆಂಟಿ ಬಿಟ್ಟರು ಪೂಜೆಗೆ ಅಂತ ಹೇಳಿಬಿಟ್ಟು. ಅವನಿಗೂ ಈ ಥರ ಕೂರೋದು ಅಂದರೆ ಇಷ್ಟ ಆಗುತ್ತೆ, ದೇವ್ರನ್ನ ನೋಡೋದು ಎಲ್ಲ ಅಂತ ಹೇಳಿದರೆ. ಬಟ್ ಏನು ಅಂದರೆ ಅವನಿಗೆ ಒಳಗಡೆನೇ ಇರೋದು ಅಂತ ಹೇಳಿದರೆ ಆಗಲ್ಲ, ಯಾವಾಗಲೂ ಹೊರಗಡೆ ಹೋಗಬೇಕು ಅಂತ ಹೇಳಿಬಿಟ್ಟೆ ನೋಡ್ತಾ ಇರ್ತಾನೆ. ಯಾರು ಬರ್ತಾರೆ, ಯಾರು ಹೋಗ್ತಾರೆ, ಯಾರು ನನ್ನ ಹೊರಗಡೆ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿಬಿಟ್ಟೆ ವೆಯ್ಟ್ ಮಾಡ್ತಾ ಇರ್ತಾನೆ. ಹಾಗೆ ಪೂಜೆ ಅಂತೂ ತುಂಬಾ ಚೆನ್ನಾಗಿ ಮಾಡಿಕೊಟ್ರು ಇವರು. ಅಂದರೆ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಹೇಳ್ಕೊತ ಮಾಡಿದರು, ತುಂಬಾ ಚೆನ್ನಾಗಿ ಮಾಡಿಕೊಟ್ರು ಇವರು. ನಮಗೆ ಯಾವಾಗಲೂ ಯೂಶ್ವಲಿ ಬರ್ತಾಯಿದ್ದು ಬೇರೆ ಐನಾರು ಬರ್ತಾಯಿದ್ರು, ಅವರು ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ. ಹಾಗಾಗಿ ಇವ್ರನ್ನ ಬರೋದಕ್ಕೆ ಹೇಳಿದ್ದು. ಇವ್ರಿಗೆ ಕೂಡ ಈ ಥರ ಪೂಜೆ ಎಲ್ಲ ಮಾಡಿಸ್ತಾ ಇರೋದು ಹೊಸದು, ಅಂದರೆ ದೇವರ ಅಭಿಷೇಕಗಳನ್ನೆಲ್ಲ. ಅವ್ರು ಈ ಥರ ದೇವರ ಅಭಿಷೇಕಗಳನ್ನೆಲ್ಲ ಮಾಡಿಸಿರೋದು ಕಡಿಮೆ ಅಂತ, ಹಾಗಾಗಿ ಅವರು ಕೂಡ ಫಸ್ಟ್ ಟೈಮ್ ಅಲ್ವಾ, ಅವರಿಗೂ ಒಂದು ಸ್ವಲ್ಪ ಮನಸ್ಸಲ್ಲಿ ಏನೋ ಒಂಥರ ಇರುತ್ತೆ ಅಲ್ವಾ. ಹಾಗೆ ಪೂಜೆನ ಕೂಡ ಶುರು ಮಾಡಿಕೊಂಡು ಹಾಗೆ ಒಂದು ಸ್ವಲ್ಪ ರಾ ಕ್ಲಿಪ್ಪಿಂಗ್ಸ್ನೆಲ್ಲ ಹಾಕ್ತೀನಿ, ನೀವು ಕೂಡ ನೋಡಿ. ಹಾಗೆ ಈ ಫಂಕ್ಷನ್ ಹೇಗೆ ನಡೀತದೆ ಅಂತ ಹೇಳಿಬಿಟ್ಟು ಕಮೆಂಟ್ ಕೂಡ ಮಾಡಿ. ಹಾಗೆ ನಿಮ್ಮಲ್ಲಿ ನೋಡ್ತಿರೋಲ್ಲಿ ಯಾರಿಗಾದರೂ ಈ ಅಗಸರಳ್ಳಿ ದೇವ್ರ ಬಗ್ಗೆ ಗೊತ್ತಿದ್ದರೆ ನೀವು ಕೂಡ ಕಮೆಂಟ್ ಮಾಡಿ ನೋಡೋಣ. ನನ್ನ ಸುತ್ತಮುತ್ತ ಯಾರು ನನ್ನ ವ್ಯೂವರ್ಸ್ ಇದ್ದಾರಾ ಅಂತ ಹೇಳಿಬಿಟ್ಟು ನಾನು ಕೂಡ ನೋಡ್ತೀನಿ. ಹಾಗೆ ರಾ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತಾ ಇದ್ದೀನಿ ನೋಡಿ.
ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ವಾಗರ್ತಾವಿವ ಸಂಪೃಕ್ತೋ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರೋ ವಂದೇ ಪಾರ್ವತಿ ಪರಮೇಶ್ವರಃ.
ದೊಡ್ಡಮ್ಮ ಅಲ್ಲೇ.
ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣೆ. ಪೂಜಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ.
ಹಾಗೆಯೇ ಇಲ್ಲಿಗೆ ದೇವರಿಗೆ ಅಂತ ಹೇಳ್ಬಿಟ್ಟು ಮಾಡೋ ನೈವೇದ್ಯ ಅಂದರೆ ಪ್ರಸಾದ ಕೊಡ್ತಾರಲ್ಲ, ಅದನ್ನೆಲ್ಲ ಅವರೇ ರೆಡಿ ಮಾಡ್ತಾರೆ. ಅಂದರೆ ಹಣ್ಣು ತುಪ್ಪ ಎಲ್ಲ ಕೊಡ್ತಾರಲ್ವ, ಅದಕ್ಕೆ ಡ್ರೈ ಫ್ರೂಟ್ಸ್ನೆಲ್ಲ ಹಾಕಿಬಿಟ್ಟು ಹಾಗೆ ಜೇನುತುಪ್ಪನೂ ಎಲ್ಲ ಆ್ಯಡ್ ಮಾಡಿಬಿಟ್ಟು ಮಾಡ್ತಾರೆ, ಅದನ್ನ ಅವರೇ ಮಾಡ್ತಾಯಿದ್ರು. ಹಾಗೆಯೇ ದೇವರಿಗೆ ಅಂತ ಹೇಳಿಬಿಟ್ಟು ನಾವು ಎಡೆ ಕೊಡ್ತೀವಲ್ಲ, ಅದಕ್ಕೆ ಅಂತ ಹೇಳಿಬಿಟ್ಟು ಉಗ್ಗಿಯನ್ನ ನಾವು ಮನೆಯವರನ್ನೇ ಒಳಗಡೆ ಮಾಡಿದರು, ಆಂಟಿಯವರೆಲ್ಲ ಸೇರ್ಕೊಂಡ್ಬಿಟ್ಟು. ನಾವು ದೇವ್ರು ಕರ್ಕೊಂಬರಕ್ಕೆ ಹೋಗಿದ್ವಲ್ಲ, ಅವಾಗ ಮನೇಲಿದ್ದ ಆಂಟಿಯವರು ಎಲ್ಲ ಸೇರಿಬಿಟ್ಟು ಮಾಡಿದರು ದೇವರಿಗೆ ಅಂತ ಹೇಳಿಬಿಟ್ಟು. ಇನ್ನು ಪ್ರಸಾದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಅಂದರೆ ಭಟ್ರಿದ್ರಲ್ಲ ಅವರೇ ರೆಡಿ ಮಾಡ್ತಾರೆ, ಅದರದ್ದೆಲ್ಲ ನಮಗೇನು ರಿಸ್ಕ್ ಬೀಳೋದಿಲ್ಲ. ಹಾಗಾಗಿ ಪೂಜೆ ಎಲ್ಲ ಚೆನ್ನಾಗಾಯಿತು.
ವಿಜಯ್ ನಾಮಧೇಯಸ್ಯ ಧರ್ಮಪತ್ನ್ಯಾಃ ವರಲಕ್ಷ್ಮೀ ನಾಮಧೇಯಸ್ಯಾಸ್ಯ ಪುತ್ರನಾಮಧೇಯಸ್ಯ
ವರಲಕ್ಷ್ಮಿ, ಹೇಮಚಂದ್ರ ವಿಕ್ರಮಾದಿತ್ಯ, ಹೇಮಚಂದ್ರ ವಿಕ್ರಮಾದಿತ್ಯ.
ಹೇಮಚಂದ್ರ ವಿಕ್ರಮಾದಿತ್ಯ, ಹೇಮಚಂದ್ರ ವಿಕ್ರಮಾದಿತ್ಯಾಂ ನಾಮಧೇಯಸ್ಯಾಂ ಹೇಳಿ ಮಮ ಸಹ ಕುಟುಂಬ ವರ್ಗಸ್ಯ ಕ್ಷೇಮ ಸ್ಥೈರ್ಯ ಧೈರ್ಯ ವೀರ್ಯ ವಿಜಯ ಅಭಯ ಆಯುಃ ಆರೋಗ್ಯ ಅಭಿವೃದ್ಧ್ಯರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ.
ಮಮ ಸಹ ಕುಟುಂಬ ವರ್ಗಸ್ಯ ಕ್ಷೇಮ ಸ್ಥೈರ್ಯ ಧೈರ್ಯ ವೀರ್ಯ ವಿಜಯ ಅಭಯ ಆಯು ಆರೋಗ್ಯ ಅಭಿವೃದ್ಧಿ ಧರ್ಮ ಅರ್ಥ ಕಾಮ ಮೋಕ್ಷ.
ಹಾಗೆ ನಾವು ಕುತ್ಕೊಂಡು ಮಾಡಬೇಕಾಗಿದ್ದ ಪೂಜೆ ಕೂಡ ಮುಗೀತು. ಅಲ್ಲಿಂದ ನಾವು ಎದ್ಬಿಟ್ಟು ಒಳಗಡೆ ಹೋದ್ವಿ. ಹಾಗೆಯೇ ಇನ್ನು ದೇವರಿಗೆ ನೈವೇದ್ಯ ಎಲ್ಲ ಕೊಡೋದಿತ್ತು, ಹಾಗೆ ಅಭಿಷೇಕ ಕೂಡ ಇತ್ತಲ್ಲ ದೇವರದ್ದು, ಅದನ್ನ ಕೂಡ ಮಾಡ್ತಾಯಿದ್ರು. ಪ್ರತಿಯೊಂದು ದೇವ್ರಿಗೆ ಕೂಡ ಸಪ್ರೇಟಾಗಿ ಪೂಜೆಗಳನ್ನ ಮಾಡಿದರು. ಕೆಲವೊಬ್ಬರೆಲ್ಲ ಒಟ್ಟಿಗೆ ಮಾಡಿಬಿಟ್ಟು ಬೇಗ ಆಗಲಿ ಅಂತ ಹೇಳಿಬಿಟ್ಟು ಮುಗಿಸ್ತಾರೆ. ಆದರೆ ಇವರು ಸ್ವಲ್ಪ ಟೈಮ್ ತೊಗೊಂಡು ಆರಾಮಾಗಿ ನಿಧಾನಕ್ಕೆ ದೇವರಿಗೆ ನಮಗೆ ತೃಪ್ತಿ ಆಗಬೇಕು ಆ ಥರ ದೇವ್ರ ಪೂಜೆನ ಮಾಡಿಕೊಟ್ರು. ಏನೋ ಒಂಥರ ಖುಷಿ ಆಯಿತು.
ಹಾಗೆಯೇ ಹೊರಗಡೆ ಎಲ್ಲ ಊಟದ ವ್ಯವಸ್ಥೆ ಕೂಡ ಮಾಡಿದ್ವಿ. ಅಂದರೆ ಅನ್ನಪ್ರಸಾದ ಕೊಡಬೇಕಿತ್ತಲ್ಲ, ಹಾಗಾಗಿ ಅದನ್ನ ಕೂಡ ಎಲ್ಲ ರೆಡಿ ಮಾಡಿಸ್ತಾಯಿದ್ರು ಹೊರಗಡೆ. ಅವ್ರು ಭಟ್ರು ಬಂದುಬಿಟ್ಟು ಮಧ್ಯಾಹ್ನನೇ ಮಾಡಿಕೊಟ್ಬಿಟ್ಟು ಹೋಗಿದ್ರು. ಅವ್ರು ಸಂಜೆ ಅಷ್ಟೊತ್ತಿಗೆ ಇರಲಿಲ್ಲ, ಮಧ್ಯಾಹ್ನ 2 ಗಂಟೆಗೆ ಬಂದುಬಿಟ್ಟು ಬೇಗನೆ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಹೋದರು. ಹಾಗೆ ನಾವು ಊಟ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ನಾವು ಮತ್ತೆ ದೇವ್ರನ್ನ ಕುಣಿಸ್ತಾ ಇದ್ವಿ. ನಾವು ಅಲ್ಲಿಗೆ ಹೋಗೋಣ ಅಂತ ಹೊರಟಿದ್ವಿ. ನಮ್ದು ಊಟ ಎಲ್ಲ ಆಗಿ ಬರೋಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಗಿತ್ತಲ್ಲ, ಅವಾಗ ಮತ್ತೆ ಊರವರೆಲ್ಲ ಸೇರ್ಕೊಂಡ್ಬಿಟ್ಟು ಕುಣಿತಾ ಇದ್ರು.
ನೋಡ್ರ ತಾತ ಹುಮ್ಮಸ್ಸು
ನಮ್ಮ ತಾತ ಎಲ್ಲರನ್ನೂ ಎಳ್ಕೊಬಂದ್ಬಿಟ್ಟು ಬನ್ನಿ ಡ್ಯಾನ್ಸ್ ಮಾಡಿ ಅಂತ ಹೇಳಿ ಹೇಳ್ತಾಯಿದ್ರು. ತಾತಂಗೆ ಏನೋ ಒಂಥರ ಖುಷಿ ಅನಿಸುತ್ತೆ, ಅಂದರೆ ಅವ್ರ ಮನೇಲಿ ಫಂಕ್ಷನ್ ಆಗೋದ್ರಿಂದ ನಮಗೆಲ್ಲ ನಮಗೆ ಖುಷಿ ಆಗುತ್ತೆ, ನಮ್ಮ ಮನೇಲಿ ಒಂದು ಫಂಕ್ಷನ್ ಆಗ್ತಿದೆ ಅಂತ ಹೇಳಿದ್ರೆ ಹಾಗೆ ಅವ್ರಿಗೆ ಕೂಡ ಹಾಗಬೇಕಲ್ಲ, ಖುಷಿ ಆಗ್ತಾಯಿತ್ತು.
ನನ್ ಮೊಬೈಲ್ ಚಾರ್ಜ್ ಇಲ್ಲ, 18% ಬಂದಿದೆ. ಇನ್ನೇನಿಲ್ಲ, ಚಾರ್ಜ್ ಒಂದ್ 5 ನಿಮಿಷ ಹಾಕೋ ಬರ್ತೀನಿ.
ನಾವು ಕೂಡ ಊಟ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ದೇವ್ರ ಕುಣಿಸೋದಕ್ಕೆ ಬಂದ್ವಿ. ದುಬ್ಬಿ ಅಮ್ಮ ಯೂಶ್ವಲಿ ಯಾವಾಗಲೂ ಸ್ವಾಮಿ ದೇವ್ರ ಜೊತೆನೇ ಕುಣಿಯೋದು. ಅಂದರೆ ಈಗ ಸ್ವಾಮಿ ದೇವ್ರ ಹಿಂದೆನೇ ಯಾವಾಗಲೂ ದುಬ್ಬಿ ಅಮ್ಮ ಕುಣಿತಾ ಇರುತ್ತೆ. ಸ್ವಾಮಿ ದೇವರು ಅಂತ ಹೇಳಿದ್ರೆ ದೊಡ್ಡದು ಇದೆಯಲ್ಲ ಕುದುರೆ ಮುಖದ ಥರ ದೇವರು, ಅದು ಸ್ವಾಮಿ ದೇವರು. ಚಿಕ್ಕದು ಒಂದು ಇಲ್ಲಿ ಚೆಂಡು ಹೂವಲ್ಲಿ ಕಟ್ಟಿದಾರಲ್ಲ ಅದು ದುಬ್ಬಿ ಅಮ್ಮ ಅಂತ ಹೇಳ್ಬಿಟ್ಟು ಈ ಎರಡು ದೇವ್ರು ಕೂಡ ಒಟ್ಟಿಗೆ ಕುಣಿಯೋದು ಯಾವಾಗ್ಲೂ. ಅವರಿಗೆ ದೇವ್ರು ಹೊತ್ಕೊಂಡಿರ್ತಾರಲ್ಲ, ಅವರಿಗೆ ದೇವ್ರು ಕೂಡ ಬಂದಿರುತ್ತೆ ಕುಣಿಯುವಾಗ. ಯೂಶ್ವಲಿ ಅವರಿಗೆ ಹಿಂಗೆ ಗಣ ಎಲ್ಲ ಬರುತ್ತಲ್ಲ, ಆ ಥರ ಎಲ್ಲ ಏನೂ ಬರಲ್ಲ. ದೇವ್ರನ್ನ ಹೊತ್ಕೊಂಡಾಗ ಮಾತ್ರ ಅವರಿಗೆ ದೇವ್ರು ಬರುತ್ತೆ. ಹಾಗೆ ಇದು ದೇವರು ಯಾರ ಮನೆಯಲ್ಲಾದ್ರು ಹರಕೆ ಕೊಡೋದಿದ್ರೆ ಅಥವಾ ನಾವೇನಾದ್ರು ಪ್ರಸಾದ ಕೇಳಿದರೆ ಆಗುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ಕೂಡ ಹೇಳುತ್ತೆ. ಹಾಗೆ ಅಲ್ಲಿ ದೇವರಿದ್ದು ಯಾರ್ದೋ ಮನೆಗೆ ಕೂಡ ಹೋಯಿತು, ಏನು ಅಂತ ಹೇಳ್ಬಿಟ್ಟು ಗೊತ್ತಿಲ್ಲ ನಮಗೂ, ಎಲ್ಲಿಗೋ ಹೋಗ್ಬಿಟ್ಟು ಬಂತು ದೇವರು. ಹೀಗೆ ಯೂಶ್ವಲಿ ದೇವ್ರು ಆಚೆ ಈಚೆ ಎಲ್ಲ ಹೋಗ್ತಾನೆ ಇರುತ್ತೆ. ಆವಾಗ ಅವ್ರ ಹಿಂದೆನೇ ಹೋಗ್ಬಿಟ್ಟು ಒಂದು ಸ್ವಲ್ಪ ಜನ ಹೋಗ್ಬಿಟ್ಟು ಕರ್ಕೊಬರೋದಕ್ಕೆಲ್ಲ ಹೋಗಬೇಕು. ದೇವ್ರನ್ನ ಒಬ್ರನ್ನ ಬಿಟ್ಟರೆ ಅಂತ ಹೇಳಿದ್ರೆ ಕಳ್ಸೋದಕ್ಕಾಗಲ್ಲ. ಹಾಗೆ ದೇವ್ರ ಜೊತೆಗೆ ಒಂದು ಪಂಜನ ಕೂಡ ಇಟ್ಕೊಂಡ್ಬಿಟ್ಟು ಅವ್ರನ್ನ ಹೋಗಬೇಕು. ಇದು ಅವಾಗಿಂದ ನಡ್ಕೊಂಡ್ಬಂದಿರೋ ಪದ್ಧತಿ, ಯಾವಾಗಲೂ ಕೂಡ ಹೀಗೇನೆ ಇರುತ್ತೆ. ಹಾಗೆ ಮಧ್ಯ ಮಧ್ಯದಲ್ಲಿ ಗ್ಯಾಪ್ ಸಿಕ್ಕಿದಾಗ ದೇವರೆಲ್ಲ ಆಚೆ ಈಚೆ ಹೋದಾಗ ಅಂತ ಹೇಳ್ಬಿಟ್ಟು ಊರವರೆಲ್ಲ ಸೇರ್ಕೊಂಡ್ಬಿಟ್ಟು ಕುಣಿತಾ ಇರ್ತಾರೆ. ಅಂದರೆ ಸುಮ್ಮನೆ ಕುತ್ಕೊಂಡ್ಬಿಟ್ಟು ಇನ್ನೇನು ಮಾಡೋದು, ದೇವ್ರಿಗೆ ಹೋಗಿ ದೇವ್ರು ವಾಪಸ್ ಬರೋ ತನಕ ಟೈಮ್ ಪಾಸ್ ಆಗಬೇಕಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಊರವರೆಲ್ಲ ಸ್ವಲ್ಪ ಜನ ಆಂಟಿಗಳೆಲ್ಲ ಮನೆಗೆ ಹೊರಟಿದ್ರು. ಅವಾಗ ನಮ್ಮ ಆಂಟಿ ಹೋಗ್ಬಿಟ್ಟು ಅಯ್ಯೋ ಯಾವಾಗಲೂ ಒಂದೊಂದು ಸಲ ಆಗುತ್ತೆ, ನೀವು ಹೋಗ್ತಿರಲ್ಲ ಕುತ್ಕೊಳ್ಳಿ ಕುತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ಹಾಗೆ ಸ್ವಾಮಿ ದೇವರು ಉಳಿದಿರೋ ದೇವರೆಲ್ಲ ಕುಣಿಸಿದಾದ್ಮೇಲೆ ಲಾಸ್ಟಿಗೆ ಮುತ್ನಮ್ಮನ್ನ ಕುಣಿಸ್ತಾರೆ. ಮುತ್ನಮ್ಮನ್ನ ಕುಣ್ಸೋಕೆ ಶುರು ಮಾಡಿದಾಗಲೇ 1 ಗಂಟೆ ರಾತ್ರಿ ಏನೋ ಆಗ್ಬಿಟ್ಟಿತ್ತು ಟೈಮು.
ಮುತ್ನಮ್ಮನ ದೇವ್ರನ್ನ ಯಾರು ಬೇಕಾದ್ರೂ ಕುಣಿಸ್ಬೋದು. ಅಡ್ಡೆ ಕಟ್ಟಿರ್ತೀವಲ್ಲ, ಅದನ್ನ ಊರವರು ಮನೆಯವರು ಯಾರು ಬೇಕಾದ್ರೂ ಕುಣಿಸ್ಬೋದು. ಬಟ್ ಉಳಿದಿರೋ ದೇವ್ರುಗಳನ್ನ ಏನಿರುತ್ತೆ ಅದನ್ನ ಅವ್ರದ್ದು ಅಂದರೆ ಹೊರೋ ಪೂಜಾರುಗಳು ಇರ್ತಾರಲ್ಲ, ದೇವ್ರು ಬರೋರು ಅವ್ರು ಇರ್ತಾರೆ, ಅವ್ರು ಮಾತ್ರ ಹೊರಬೇಕು. ಹಾಗೆ ನಮ್ಮದು ಫಂಕ್ಷನ್ ಎಲ್ಲ ಮುಗಿಯುವಾಗ ನಿಯರ್ಲಿ ಒಂದು 2:30 ಅಂದರೆ ಮಧ್ಯರಾತ್ರಿ 2:30 ಗಂಟೆ ಆಗಿತ್ತು. ನಾವು ಮಲಗುವಾಗ ಎಲ್ಲ ಇನ್ನೂ ಸಿಕ್ಕಾಪಟ್ಟೆ ಲೇಟ್ ಆಗಿತ್ತು. ಹಾಗೆ ಲಾಸ್ಟಿಗೆಲ್ಲ ಜಾಸ್ತಿ ಕ್ಲಿಪ್ಪಿಂಗ್ಸ್ನ ಏನನ್ನೂ ಆ್ಯಡ್ ಮಾಡಿಲ್ಲ. ಹಾಗೆ ಇವಾಗ ಕುಣಿಸ್ತಾ ಇರೋದು ನನ್ನ ಚಿಕ್ಕಪ್ಪಂದಿರು ಇಬ್ಬರು ಮುಂದ್ಗಡೆ ಕುಣಿಸ್ತಾ ಇರೋದು. ಹಾಗೆ ಎಲ್ಲರೂ ಕೂಡ ಅಂದರೆ ಬರೋಕ್ಕೆ ಕುಣ್ಸೋಕೆ ಬರಲಿ ಬರ್ದಲೇ ಇರಲಿ, ಎಲ್ಲರೂ ಕೂಡ ಟ್ರೈ ಮಾಡ್ತಾರೆ. ದೇವ್ರು ಕುಣ್ಸೋಕೆ ಸಿಗೋದೇ ಕಷ್ಟ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಟ್ರೈ ಮಾಡ್ತಾರೆ. ಹಾಗೆ ಫಸ್ಟಿಗೆ ದೇವ್ರು ಕುಣಿಸಿದ್ರಲ್ಲ ಹೊತ್ಕೊಂಡ್ಬಿಟ್ಟು, ಅವ್ರು ಕೂಡ ಬರ್ತಾರೆ ಮುತ್ನಮ್ಮನ ಕುಣ್ಸೋಕ್ಕೆ ಅಂತ ಹೇಳ್ಬಿಟ್ಟು. ಅವ್ರಿಗೆ ಕೂಡ ಬೇರೆ ಕಡೆ ಎಲ್ಲ ಹೋದ್ರೆ ಸಿಗಲ್ಲ ಚಾನ್ಸ್. ಅಂದರೆ ಬೇರೆ ಊರಲ್ಲೆಲ್ಲ ಜಾಸ್ತಿ ಜನ ಇರ್ತಾರೆ ಕುಣ್ಸೋಕ್ಕೆ, ಅಂದರೆ ಊರವರಿಗೆ ಟೈಮ್ ಸಿಗಲ್ಲ ಅಂತ ಹೇಳ್ಬಿಟ್ಟು ಕೊಡೋದಿಲ್ಲ. ಹಾಗೆ ಎಲ್ಲರೂ ಕೂಡ ಕುಣಿಸ್ಬಿಟ್ಟು ಫಂಕ್ಷನ್ ಮಾತ್ರ ಸಖತ್ ಚೆನ್ನಾಗಾಯಿತು. ಹಾಗೆ ನೀವು ಕೂಡ ಕಮೆಂಟ್ ಮಾಡಿ ಹೇಗಾಯಿತು ಫಂಕ್ಷನ್ ಅಂತ ಹೇಳ್ಬಿಟ್ಟು. ನಾವು ದೇವ್ರ ಕೂರಿಸೋದೆಲ್ಲ ಮುಗಿಸ್ಕೊಂಡ್ಬಿಟ್ಟು ನಾವು ಮಲಗುವಾಗ ಒಂದು 3:30ನೇ ಆಗಿತ್ತು. ಮತ್ತು ಬೆಳಗ್ಗೆ ಎದ್ಬಿಟ್ಟು ದೇವ್ರನ್ನ ಹೊರಡ್ಸೋದಿತ್ತು, ಅದಕ್ಕೆ ಕೂಡ ಎಲ್ಲ ರೆಡಿ ಮಾಡ್ಕೋಬೇಕಿತ್ತು. ಬಟ್ ನಾನು ನೆಕ್ಸ್ಟ್ ಡೇದು ಯಾವುದೇ ರೀತಿಯಾದ ವೀಡಿಯೋನ ನಾನು ತೆಗಿಲಿಲ್ಲ, ಯಾಕಂದರೆ ನೈಟೇ ಕೂಡ ಸ್ವಲ್ಪ ಟಯರ್ಡ್ ಆದಂಗೆ ಆಗಿತ್ತು, ಎಲ್ಲರಿಗೂ ಮಲಗಿದ್ರೆ ಸಾಕು ಅನ್ನೋಂಗಾಗಿತ್ತು. ಹಾಗೆ ಬೆಳಗ್ಗೆ ಎದ್ಮೇಲೆ ಅದ್ರ ಕಡೆ ಅಷ್ಟೊಂದು ಟೈಮು ಕೂಡ ಇರಲಿಲ್ಲ ಮಲಗೋ ಟೈಮ್ಗಂತೂ. ಹಾಗಾಗಿ ನಾನು ನೆಕ್ಸ್ಟ್ ಡೇದು ಯಾವುದೇ ರೀತಿಯಾದಂಥ ವೀಡಿಯೋ ಕ್ಲಿಪ್ಪಿಂಗ್ಸ್ನ ಕೂಡ ತೊಗೊಂಡಿಲ್ಲ. ಆದರೆ ಒಂದು ಮಾತ್ರ ತೊಗೊಂಡೆ. ಆಂಟಿದು ಬರ್ಡೇ ಇತ್ತು, ಅದನ್ನ ಬರ್ಡೇ ಕೂಡ ಸೆಲೆಬ್ರೇಟ್ ಮಾಡಿದ್ವಿ. ಹಾಗೆ ಸಿಂಪಲ್ಲಾಗಿ ಮನೆಯವರೆಲ್ಲ ಒಟ್ಟಿಗೆ ಸೇರ್ಕೊಂಡ್ಬಿಟ್ಟು ಅದ್ರದ್ದು ಒಂದು ಕ್ಲಿಪ್ಪಿಂಗ್ಸ್ನ ಮಾತ್ರ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಅಂದರೆ ದೇವ್ರನ್ನೆಲ್ಲ ಕಳಿಸ್ ಬಂದದ್ದಾದಮೇಲೆ ಮಧ್ಯಾಹ್ನ ಮೇಲೆ ನಾವು ಇದನ್ನ ಬರ್ಡೇ ಸೆಲೆಬ್ರೇಟ್ ಮಾಡಿದ್ರು. ನಿಯರ್ಲಿ ಒಂದು 3 o'clock ಹಂಗೆ. ಆಂಟಿ ಮಕ್ಕಳೆಲ್ಲ ಅವರು ರಿಟರ್ನ್ ಕಾಲೇಜಿಗೆ ಹೋಗೋದಿತ್ತು, ಹಾಗಾಗಿ ಒಂದು ಸ್ವಲ್ಪ ಬೇಗನೆ ಮಾಡಿದ್ವಿ. ಇಲ್ಲ ಅಂತ ಹೇಳಿದರೆ ನೈಟ್ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಅವ್ರದ್ದು ಬರ್ಡೇ ಇದ್ದಿದ್ದು ಇನ್ನೊಂದು 2 days, 3 to 4 days ಏನೋ ನೆಕ್ಸ್ಟ್ ಇಟ್ಟಿತ್ತು. ಬಟ್ ಸ್ವಲ್ಪ ಬೇಗನೆ ಸೆಲೆಬ್ರೇಟ್ ಮಾಡಿದ್ವಿ, ಮತ್ತೆ ಸಿಗಲ್ವಲ್ಲ ಮಕ್ಕಳು ಎಲ್ಲ ಅಂತ ಹೇಳಿಬಿಟ್ಟು. ಹಾಗೆ ಇವತ್ತಿನ ವ್ಲಾಗ್ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Next ವ್ಲಾಗಲ್ಲಿ ಸಿಗ್ತೀನಿ. Take care and bye bye.